ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರಿದ ಪರಾಶರ ಗೀತೆಯಲ್ಲಿ ಮನುಷ್ಯನ ಶ್ರೇಯಸ್ಸಿಗೆ ಮಾರ್ಗಗಳು ಎಂಬ ಮುನ್ನೂರ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ತಿರುಗಿ ಜನಕನು ಮಹಾತ್ಮನಾದ ಪರಾಶರನನ್ನು ಕುರಿತು ಹೀಗೆಂದು ಪ್ರಶ್ನೆ ಮಾಡುವನು. ಓ ಮಹರ್ಷಿ, ಮನುಷ್ಯನಿಗೆ ಶ್ರೇಯಸ್ಸಾವುದು, ಅವನು ಹೊಂದತಕ್ಕ ಉತ್ತಮ ಗತಿ ಯಾವುದು? ಮಾಡಿದ ಯಾವ ಕರ್ಮವೂ ನಶಿಸುವುದಿಲ್ಲ. ಯಾವ ಗತಿಗೆ ಹೋದರೆ ಮನುಷ್ಯನು ಹಿಂತಿರುಗಿ ಬರಲಾರನು? ಇದನ್ನೆಲ್ಲ ನನಗೆ ತಿಳಿಸಬೇಕು ಎನ್ನಲು ಪರಾಶರನು ಹೇಳುತ್ತಾನೆ, ಜನಕ ಕೇಳು, ಸಂಘಗಳನ್ನು ತೊರೆಯುವುದೇ ಶ್ರೇಯಸ್ಸಿಗೆ ಮೂಲವು, ಜ್ಞಾನವೇ ಮೇಲಾದ ಗತಿ. ತಪಸ್ಸನ್ನು ಆಚರಿಸಿದರೆ ಅದು ನಶಿಸಲಾರದು. ಸತ್ಪಾತ್ರಗಳಲ್ಲಿ ಮಾಡಿದ ದಾನವು ನಷ್ಟವಾಗದು. ಮನುಷ್ಯನು ಅಧರ್ಮವೆಂಬ ಪಾಶವನ್ನು ಕಿತ್ತೊಗೆದು ಧರ್ಮಾಸಕ್ತನಾಗಿ ಬೇರೆ ಎಲ್ಲ ಭೂತಗಳ ವಿಷಯಗಳ ವಿಷಯದಲ್ಲಿ ದಾನದೊ ದಾನಗಳೊಳಗೆಲ್ಲ ಮೇಲಾದ ಅಭಯದಾನವನ್ನು ಮಾಡಬೇಕು. ಅದರಿಂದ ಅವನು ಉತ್ತಮ ಸಿದ್ಧಿಯನ್ನು ಪಡೆಯುವನು. ಸಹಸ್ರ ಗೋದಾನಗಳನ್ನು ಮಾಡಿದರೂ, ನೂರು ಕುದುರೆಗಳನ್ನು ದಾನ ಮಾಡಿದರೂ ಅಭಯದಾನವೆಂಬುದು ಅವೆಲ್ಲಕ್ಕಿಂತಲೂ ಮೇಲೆನಿಸುವುದು. ವಿಷಯ ಭೋಗಗಳಲ್ಲಿದ್ದರೂ ಬುದ್ಧಿವಂತನು ಅದರಲ್ಲಿ ಇಲ್ಲದಂತೆಯೇ ಇರಬಲ್ಲನು. ಬುದ್ಧಿಹೀನನಾದರೂ ಆ ವಿಷಯ ಭೋಗಗಳಲ್ಲಿ ಇಲ್ಲದಿದ್ದರೂ ಅದರಲ್ಲಿ ಮುಳುಗಿದವನೇ ಆಗುವನು. ನೀರು ತಾವರೆ ಎಲೆಯನ್ನು ಹೇಗೋ ಹಾಗೆ ಅಧರ್ಮವು ಪ್ರಾಜ್ಞರನ್ನು ಅಂಟಲಾರದು. ಪ್ರಾಜ್ಞನಲ್ಲಿ ಅಧರ್ಮವು ಕಟ್ಟಿಗೆಯಲ್ಲಿ ಅರಗಿನ ಮನ ಅರಗಿನ ಹಾಗೆ ಅಂಟಿಕೊಳ್ಳುವುದು. ಪಾಪ ಕಾರ್ಯವು ಅದರ ಫಲವನ್ನು ಅನುಭವಿಸದೆ ತೀರಲಾರದು. ಅದು ಮಾಡಿದವನನ್ನು ಬೆಂಬಿಡದೆ ಹೋಗುತ್ತಾ ಕಾಲವು ಬಂದಾಗ ಅವನು ಅದರ ಫಲವನ್ನು ಅನುಭವಿಸುವಂತೆ ಮಾಡುವುದು. ಶುದ್ಧಾತ್ಮರಾಗಿ ಬ್ರಹ್ಮಜ್ಞಾನವುಳ್ಳವರು ತಮ್ಮ ಕರ್ಮಗಳಿಂದ ಪೀಡಿತರಾಗುವುದಿಲ್ಲ. ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳ ವಿಷಯದಲ್ಲಿ ಎಚ್ಚರ ತಪ್ಪಿ ತಾನು ನಡೆಸತಕ್ಕ ದುಷ್ಕರ್ಮಗಳನ್ನು ತಿಳಿಯಲಾರದೆ ಶುಭಾಶುಭಗಳಲ್ಲಿಯೇ ತಗುಲಿದ ಮನಸ್ಸುಳ್ಳವನು ಮಹತ್ತಾದ ಭಯಕ್ಕೆ ಈಡಾಗುವನು. ರಾಗವನ್ನು ನೀಗಿ ಕೋಪವನ್ನು ಜಯಿಸಿದವನು ವಿಷಯ ಸುಖದಲ್ಲಿದ್ದರೂ ಪಾಪಕ್ಕೆ ಭಾಗಿಯಾಗುವುದಿಲ್ಲ. ನದಿಗೆ ಕಟ್ಟಿದ ಆಣೆಕಟ್ಟು ತಾನು ದೃಢವಾಗಿ ನಿಂತು ನದಿಯ ಜಲವನ್ನು ವೃದ್ಧಿಗೊಳಿಸಿದ ಹಾಗೆ ಕಾಣುವ ಕಾಣಿಸುವಂತೆ ಮನುಷ್ಯನು ಶಾಸ್ತ್ರಮರ್ಯಾದೆ ಎಂಬ ಧರ್ಮಸೇತುವನ್ನು ದೃಢವಾಗಿ ಕಟ್ಟಿಟ್ಟರೆ ತಾನು ಕೆಟ್ಟು ಹೋಗದೆ ತನ್ನ ಪುಣ್ಯವನ್ನು ವೃದ್ಧಿಗೊಳಿಸುವನು. ಸ್ವಚ್ಛವಾದ ಸೂರ್ಯಕಾಂತ ಮಣಿಯು ತನ್ನ ಶಕ್ತಿಯಿಂದ ಸೂರ್ಯಕಿರಣವನ್ನು ಹೇಗೆ ತನ್ನಲ್ಲಿ ಆಕರ್ಷಿಸಿ ಇಟ್ಟುಕೊಳ್ಳುವುದೋ ಅದರಂತೆಯೇ ಯೋಗವು ಸಮಾಧಿಯಿಂದಲೇ ಉತ್ತಮ ಜ್ಞಾನವನ್ನು ಸೆಳೆದು ತರುವುದು. ಎಳ್ಳನ್ನು ಶುದ್ಧವಾದ ಯಾವ ಪದಾರ್ಥಗಳೊಡನೆ ಸೇರಿಸಿದರೂ ಅದರದರ ಗುಣಗಳನ್ನು ಬೇರೆ ಬೇರೆಯಾಗಿ ತನ್ನಲ್ಲಿ ಸೇರಿಸಿಕೊಳ್ಳುವುದೋ ಅದರಂತೆಯೇ ಶುದ್ಧಾತ್ಮರಲ್ಲಿ ಸತ್ವಗುಣವೆಂಬುದು ಬಹು ಬೇಗನೆ ಸೇರಿ ವೃದ್ಧಿ ಹೊಂದುವುದು.
ಮನುಷ್ಯನು ಯಾವಾಗ ಸದ್ಗತಿಯಲ್ಲಿ ದೃಷ್ಟಿಯಿಡುವನೋ ಆಗ ಅವನು ಹೆಂಡಿರನ್ನು, ವಿವಿಧ ಸಂಪತ್ತನ್ನು, ಧನವನ್ನು, ಪದವಿಯನ್ನು, ವಾಹನಗಳನ್ನು, ಹಲವು ಬಗೆಯ ಸತ್ಕರ್ಮಗಳನ್ನು ತೊರೆದು ಬಿಡುವನು. ಅಂತಹ ಸ್ಥಿತಿಯಲ್ಲಿ ಅವನ ಬುದ್ಧಿಯು ಇಂದ್ರಿಯಾರ್ಥಗಳಿಂದ ಬೇರೆಯಾಗುವುದು. ಹಾಗಿಲ್ಲದೆ ತನ್ನ ಬುದ್ಧಿಯು ಇಂದ್ರಿಯಾರ್ಥಗಳಲ್ಲಿಯೇ ತಗುಲಿ ತನ್ನ ಶ್ರೇಯಸ್ಸಿಗೆ ದಾರಿಯನ್ನೇ ತಿಳಿಯದೆ ಕುರುಡನಂತಿರುವನವನು ಕುರುಡನಂತೆ ಇರುವವನು ಕಾಲಕ್ರಮದಿಂದ ಕೆಡುವನು. ಆಹಾರಕ್ಕೆ ಆಸೆಪಟ್ಟು ತನ್ನ ನಾಶವನ್ನು ತಿಳಿಯದೆ ಗಾಳದಲ್ಲಿ ಸಿಕ್ಕಿಬೀಳುವ ಮೀನಿನ ಸ್ಥಿತಿಯನ್ನು ಅವನು ಹೊಂದುವನು. ದೇಹದಲ್ಲಿ ಅವಯವಗಳು ಒಂದಕ್ಕೊಂದು ಆಶ್ರಯವಾಗಿರುವಂತೆ ಪ್ರಪಂಚದೊಳಗಿನ ಭೂತಗಳೆಲ್ಲವೂ ಅನ್ಯೋನ್ಯ ಆಶ್ರಯದಲ್ಲಿರುವವು. ಜೀವನವು ಬಾಳೆಯ ದಿಂಡಿನಂತೆ ಕೇವಲ ದುರ್ಬಲವಾಗಿರುವುದು. ಈ ಮನುಷ್ಯ ಜನ್ಮವು ಅಕಸ್ಮಾತ್ತಾಗಿ ಪ್ರವಾಹದಲ್ಲಿ ಮುಳುಗಿ ಹೋಗುವ ದೋಣಿಯಂತೆ ಸಂಸಾರವೆಂಬ ಸಮುದ್ರದಲ್ಲಿ ಆಕಸ್ಮಿಕ ಮರಣಕ್ಕೀಡಾಗುವುದು. ಮೃತ್ಯುವು ಮನುಷ್ಯನನ್ನು ಎದುರು ನೋಡುತ್ತಿರುವುದಲ್ಲ. ಆದುದರಿಂದ ಧರ್ಮಕ್ಕೆ ಇದೇ ಕಾಲವೆಂಬ ನಿಶ್ಚಯವಿಲ್ಲ. ಯಾವಾಗಲೂ ಮೃತ್ಯುವಿನ ಮುಖದ ಬಳಿಯಲ್ಲಿಯೇ ಇರುವ ಮನುಷ್ಯನು ಇದ್ದಷ್ಟು ಕಾಲದಲ್ಲಿ ಧರ್ಮವನ್ನು ನಡೆಸುವುದು ಶ್ರೇಯಸ್ಕರವು. ಆಗ ಅವನು ಆ ಮೃತ್ಯು ಮುಖದಿಂದ ತಪ್ಪಿಸಿಕೊಂಡವನಾಗುವನು. ಕುರುಡನಾದರೂ ಎಚ್ಚರಿಕೆಯಿಂದ ಸಂಚಾರ ಮಾಡುವಂತೆ ಪ್ರಜ್ಞೆಯುಳ್ಳವನು ಮನಸ್ಸಿನಲ್ಲಿ ಹಿಡಿದ ಯೋಗ ಬಲದಿಂದ ತಾನು ಹೋಗತಕ್ಕ ದಾರಿಯಲ್ಲಿ ಸರಿಯಾಗಿ ಹೋಗುವನು. ಜನ್ಮದೊಡನೆಯೇ ಮರಣವು ಅಂಟಿ ಬರುವುದು. ಹುಟ್ಟೆಂಬುದು ಎಂದಿದ್ದರೂ ಸಾವಿಗೆ ಒಳಪಟ್ಟುದೇ. ಮೋಕ್ಷ ಧರ್ಮವನ್ನು ತಿಳಿಯದವನು ಆ ದೈವದಿಂದ ತಾನು ತಪ್ಪಿಸಿಕೊಳ್ಳಬೇಕೆಂದು ಜನನ ಮರಣವೆಂಬ ಚಕ್ರದಲ್ಲಿ ಸಿಕ್ಕಿ ನೆಲೆಗಾಣದೆ ಭ್ರಮಿಸುತ್ತಿರುವನು. ತನ್ನ ಬುದ್ಧಿಯಿಂದ ಪ್ರೇರಿತವಾದ ಒಳ್ಳೆಯ ದಾರಿಯಲ್ಲಿ ಹೋಗತಕ್ಕವನು ಇಹ ಪರಗಳೆರಡರಲ್ಲಿಯೂ ಸುಖವನ್ನು ಹೊಂದುವನು. ಲೋಕದಲ್ಲಿ ದುಃಖ ಕಾರಣಗಳು ಅಪಾರವಾಗಿರುವವು. ಸುಖವನ್ನು ಉಂಟು ಮಾಡತಕ್ಕವುಗಳು ಬಹಳ ಸ್ವಲ್ಪವೇ. ಅಥವಾ ಆಡಂಬರದಿಂದ ವಿಸ್ತರಿಸಿ ನಡೆಸತಕ್ಕವುಗಳೆಲ್ಲ ದುಃಖ ಹೇತುಗಳೇ. ತ್ಯಾಗವೇ ಮೊದಲಾದ ಸಂಕ್ಷೇಪ ಕಾರ್ಯಗಳು ಯಾವಾಗಲೂ ಸುಖವನ್ನು ಉಂಟು ಮಾಡತಕ್ಕವುಗಳು. ಈ ವಿಸ್ತಾರಗಳೆಲ್ಲ ಪರರಿಗಾಗಿಯೇ, ತ್ಯಾಗವೆಂಬುದು ಆತ್ಮಹಿತಕ್ಕಾಗಿಯೇ ಎಂದು ಹೇಳುವರು. ತಾವರೆ ದಂಟಿನಲ್ಲಿ ಅಂಟಿದ ಕೆಸರು ಬೇಗನೆ ಬಿಟ್ಟು ಹೋಗುವಂತೆ ಆತ್ಮವು ಕಲ್ಮಶಯುಕ್ತವಾದ ಮನಸ್ಸನ್ನು ಬೇಗನೆ ತೊರೆಯುವುದು. ಮನಸ್ಸೇ ಮೊದಲು ಆತ್ಮವನ್ನು ಸೆಳೆಯುವುದು. ಆತ್ಮವು ಆ ಮನಸ್ಸಿನೊಡನೆ ಸೇರುವುದು. ಆತ್ಮವು ಯೋಗದಲ್ಲಿ ಸಿದ್ಧಿಯನ್ನು, ಪರಮಾತ್ಮನನ್ನು ದೃಷ್ಟಿಸುವುದು. ಇಂದ್ರಿಯ ವಶನಾದ ಯಾವನು ಆತ್ಮ ಸಂಬಂಧವಲ್ಲದ ಕಾರ್ಯಗಳಲ್ಲಿ ಪ್ರವರ್ತಿಸಿ ಅದನ್ನು ತನ್ನ ಕಾರ್ಯವೆಂದು ಭಾವಿಸುವನು, ಅವನು ತನ್ನ ವಾಸ್ತವ ಕೃತ್ಯವನ್ನು ಮರೆತು ಬಿಡುವನು. ಪ್ರಜ್ಞೆಯುಳ್ಳವನ ಆತ್ಮವು ಧರ್ಮ ಕಾರ್ಯಗಳ ಮೂಲಕವಾಗಿ ಸ್ವರ್ಗದಲ್ಲಿ ಪರಮ ಸುಖವನ್ನು ಹೊಂದುವುದು. ಪ್ರಜ್ಞೆ ಇಲ್ಲದವನ ಆತ್ಮವು ಅಧೋಗತಿಗೆ ಈಡಾಗಿ ತಿರಿಯ ಜಂತುಗಳಲ್ಲಿ ಹುಟ್ಟುವುದು. ಸುಟ್ಟ ಮಡಕೆಯಲ್ಲಿ ಸುರಿದ ನೀರು ಹಾಗೆಯೇ ಇಂಗಿ ಹೋಗುವಂತೆ ತಪಸ್ಸಿನಲ್ಲಿ ತಪಸ್ಸಿನಿಂದ ತಪ್ತನಾದ ತಪ್ತನಾದ ಶರೀರವು ವಿಷಯಗಳನ್ನು ತನ್ನಲ್ಲಿ ನಿಲ್ಲಿಸಿಕೊಳ್ಳಲಾರದು. ಹೀಗೆ ವಿಷಯಗಳನ್ನು ತನ್ನಲ್ಲಿಯೇ ಇಂಗಿಸಿದವನಿಗೆ ಅವು ಅನುಭವಕ್ಕೆ ಬರಲಾರವು. ಆತ್ಮಜ್ಞಾನವಿಲ್ಲದವನು ಅಜ್ಞಾನಾವೃತನಾಗಿ ಆಹಾರದಲ್ಲಿಯೂ ಇತರ ಸುಖಗಳಲ್ಲಿಯೂ ಆಸೆಯುಳ್ಳವನಾಗಿ ಹುಟ್ಟು ಕುರುಡನಂತೆ ತನ್ನ ದಾರಿಯನ್ನು ತಿಳಿಯದೆ ಅಲೆಯುವನು. ವಿಷಯ ಸುಖಗಳನ್ನು ಅನುಭವಿಸುವವನು ನಿಜವಾದ ಸುಖವನ್ನು ಅನುಭವಿಸಲಾರನು. ಆ ಸುಖವನ್ನು ಬಿಟ್ಟವನೇ ಉತ್ತಮ ಸುಖವನ್ನು ಹೊಂದುವವನು. ಸಮುದ್ರ ವ್ಯಾಪಾರಿಯು ತನ್ನ ಮೂಲಧನಕ್ಕೆ ತಕ್ಕ ಲಾಭವನ್ನು ಹೊಂದುವಂತೆ ಮರ್ತ್ಯ ಲೋಕದಲ್ಲಿ ಜಂತುಗಳು ತಮ್ಮ ತಮ್ಮ ಕರ್ಮಗಳಿಗೆ ತಕ್ಕ ಫಲವನ್ನು ಹೊಂದುವವು. ಅಹೋರಾತ್ರಿ ರೂಪವಾದ ಈ ಜಗತ್ತಿನಲ್ಲಿ ಮೃತ್ಯುವು ಜರೆ ಎಂಬ ರೂಪದಿಂದ ಸಂಚರಿಸುತ್ತಾ ಸರ್ಪವು ಗಾಳಿಯನ್ನು ಹೇಗೋ ಹಾಗೆ ಪ್ರಾಣಿಗಳನ್ನೆಲ್ಲ ತಿಳಿಯದಂತೆ ನುಂಗಿಬಿಡುವುದು. ಜಂತುವು ತಾನು ಹುಟ್ಟಿದಾಗಿನಿಂದಲೇ ಪೂರ್ವ ಜನ್ಮಾರ್ಜಿತವಾದ ಕರ್ಮದ ಫಲವನ್ನು ಅನುಭವಿಸುವನು. ಒಬ್ಬನು ತಾನು ಮಾಡಿದ ಕರ್ಮಗಳ ಫಲವನ್ನಲ್ಲದೆ ಇನ್ನೊಬ್ಬನು ಮಾಡಿದುದನ್ನು ಅನುಭವಿಸಲಾರನು. ಪ್ರಿಯವಾದರೂ ಅಪ್ರಿಯವಾದರೂ ತಾನು ಮಾಡಿದುದನ್ನೇ ಅನುಭವಿಸುವನು. ಮನುಷ್ಯನು ಮಲಗಿದ್ದರೂ, ಕುಳಿತಿದ್ದರೂ, ನಡೆಯುತ್ತಿದ್ದರೂ, ಕೆಲಸ ಮಾಡುತ್ತಿದ್ದರೂ, ಯಾವ ಸ್ಥಿತಿಯಲ್ಲಿಯೇ ಇದ್ದರೂ ಅವನು ಪೂರ್ವಜನ್ಮದಲ್ಲಿ ನಡೆಸಿದ ಶುಭಾಶುಭಗಳು ಅವನನ್ನು ಹಿಂಬಾಲಿಸುತ್ತಲೇ ಇರುವವು. ಪ್ರಯತ್ನದಿಂದ ಸಮುದ್ರದ ದಡವನ್ನು ಸೇರಿದವನು ತಿರುಗಿ ಮತ್ತೊಮ್ಮೆ ದಾಟಿ ಬರಲು ಉದ್ದೇಶಿಸಲಾರನು. ಅದರಂತೆ ಸಂಸಾರವೆಂಬ ಮಹಾಸಮುದ್ರದಲ್ಲಿ ಮುಳುಗಿದ ಮೇಲೆ ತಿರುಗಿ ಅದರಿಂದ ತಪ್ಪಿಸಿಕೊಂಡು ಬರುವುದು ದುಸ್ಸಾಧ್ಯವೆಂದೇ ತೋರುವುದು. ದೊಡ್ಡ ಪ್ರವಾಹದಲ್ಲಿ ಹೋಗುವ ದೋಣಿಯು ಅದು ಹೋಗಬೇಕಾದ ದಾರಿಗೆ ಹಗ್ಗದಿಂದ ಸೆಳೆಯಲ್ಪಡುವಂತೆ ಸಂಸಾರ ಸಮುದ್ರದಲ್ಲಿ ಮುಳುಗಿ ಭ್ರಮಿಸುತ್ತಿರುವ ಜೀವನನ್ನು ಮನಸ್ಸು ಯೋಗ ಧ್ಯಾನದಿಂದ ಉದ್ಧರಿಸುವುದು. ಸಮುದ್ರಕ್ಕೆ ನಾನಾ ಕಡೆಗಳಿಂದ ಬೇರೆ ಬೇರೆ ನದಿಗಳು ಬಂದು ಬೀಳುವಂತೆ ಮನಸ್ಸಿನ ವಾಸನೆ ಎಂಬುದು, ಸ್ವಭಾವವೆಂಬುದು ಯಾವಾಗಲೂ ಜಂತುವನ್ನು ಸುತ್ತಿ ಆವರಿಸುತ್ತಿರುವುದು. ಹಲವು ಬಗೆಯ ಸ್ನೇಹ ಪಾಶಗಳಿಂದ ಬಿಗಿಯಲ್ಪಟ್ಟ ಮನಸ್ಸುಳ್ಳ ಮನುಷ್ಯರು ಪ್ರಕೃತಿಯಲ್ಲಿ ಇದ್ದುಕೊಂಡು ಜಲಪ್ರವಾಹದಲ್ಲಿ ಮಳಲಿನ ಮನೆಯನ್ನು ಕಟ್ಟಿದಂತೆ ಕ್ಷಣ ಮಾತ್ರದಲ್ಲಿ ಚದುರಿ ಹೋಗುವರು. ಶರೀರವೆಂಬ ಗ್ರಹದಲ್ಲಿ ಇದ್ದುಕೊಂಡು ಶೌಚವೆಂಬ ತೀರ್ಥದಲ್ಲಿ ಜ್ಞಾನಮಾರ್ಗದಿಂದ ನಡೆಯುವವನಿಗೆ ಇಹದಲ್ಲಿಯೂ ಪರದಲ್ಲಿಯೂ ಸುಖವುಂಟು. ಮನುಷ್ಯರಿಗೆ ಮಿತ್ರವರ್ಗವೆಂಬುದು ಸಂಕಲ್ಪದಿಂದ ಉಂಟಾಗುವುದು. ಜ್ಞಾತಿಗಳು ಒಂದು ಕಾರಣವನ್ನು ಮುಂದಿಟ್ಟುಕೊಂಡೇ ಏರ್ಪಡುವರು. ಹೆಂಡಿರು, ಮಕ್ಕಳು ಇವರೆಲ್ಲ ತಮ್ಮ ಪ್ರಯೋಜನಕ್ಕಾಗಿ ಸೇರಿಕೊಂಡಿರುವರು. ಲೋಕದಲ್ಲಿ ತಂದೆಯಾಗಲಿ ತಾಯಿಯಾಗಲಿ ಯಾವ ಪ್ರಿಯವನ್ನು ಮಾಡಲು ಸಮರ್ಥರಲ್ಲ. ಅವನವನಿಗೆ ತಾನು ಮಾಡಿದ ಧರ್ಮವೆಂಬುದೇ ಪಥ್ಯವಾದ ಆಹಾರವು. ಒಬ್ಬೊಬ್ಬನು ಅವ ತಾನು ಮಾಡಿದ ಕರ್ಮಗಳಿಗೆ ತಕ್ಕ ಫಲವನ್ನು ಅನುಭವಿಸದೇ ತೀರದು. ತಾಯಿ, ತಂದೆ, ಹೆಂಡತಿ, ಮಕ್ಕಳು, ಸಹೋದರರು, ಮಿತ್ರರು ಇವರೆಲ್ಲ ಬಂಗಾರದ ಗಟ್ಟಿಯನ್ನು ಇಟ್ಟಿರುವ ಪೆಟ್ಟಿಗೆಗೆ ಅರಗಿನ ಮುದ್ರೆಯನ್ನಿಟ್ಟಂತೆ ತನ್ನನ್ನು ನಿರ್ಬಂಧದಲ್ಲಿ ಇಟ್ಟಿರತಕ್ಕವರೇ ಹೊರತು ಬೇರೆಯಲ್ಲ.
ಅವರಿಂದ ಮನುಷ್ಯನಿಗೆ ಬೇರೆ ಯಾವ ವಿಧದಿಂದಲೂ ಪ್ರಯೋಜನವಿಲ್ಲ. ಅವನವನು ಪೂರ್ವಜನ್ಮದಲ್ಲಿ ಮಾಡಿದ ಕರ್ಮಗಳೇ ಅವನನ್ನು ಹಿಂಬಾಲಿಸುವವು. ಈಗ ಅನುಭವಿಸುವುದೆಲ್ಲವೂ ಪೂರ್ವಜನ್ಮದ ಫಲಗಳೇ. ಆ ಕರ್ಮವನ್ನು ಆ ಕರ್ಮಕ್ಕೆ ಅನುಸಾರವಾಗಿ ಅಂತರಾತ್ಮನು ಪ್ರೇರಿಸುವನು. ದೃಢ ಸಂಕಲ್ಪವನ್ನು ಹಿಡಿದು ತಕ್ಕ ಸಹಾಯವನ್ನು ಇಟ್ಟುಕೊಂಡು ಕಾರ್ಯವನ್ನು ನಡೆಸುವವನಿಗೆ ಆರಂಭಿಸಿದ ಕಾರ್ಯವು ಎಂದಿಗೂ ಕೆಡದು. ಏಕಾಗ್ರ ಚಿತ್ತನು, ಯೋಗ್ಯನು, ಶೂರನು, ಧೀರನು, ಧೀಮಂತನು ಆದವನನ್ನು ಐಶ್ವರ್ಯವೆಂಬುದು ಸೂರ್ಯನನ್ನು ಕಿರಣಗಳು ಹೇಗೋ ಹಾಗೆ ಯಾವಾಗಲೂ ಬಿಡದೆ ಬರುವುದು. ನಿರ್ದುಷ್ಟವಾದ ಮನಸ್ಸಿನಿಂದಲೂ ಆಸ್ತಿಕ್ಯದಿಂದಲೂ ದೃಢ ಸಂಕಲ್ಪದಿಂದಲೂ ಕೂಡಿ ಒಳ್ಳೆ ಯುಕ್ತಿಪೂರ್ವಕವಾಗಿ ಮಾಡಿದ ಕಾರ್ಯವು ಎಂದಿಗೂ ಕೆಡಲಾರದು. ಪ್ರತಿ ಪ್ರಾಣಿಗೂ ಗರ್ಭದಿಂದಲೇ ಪ್ರಾರಬ್ಧ ಕರ್ಮವು ಹಿಂಬಾಲಿಸುವುದು. ಮೃತ್ಯುವೆಂಬುದನ್ನು ಯಾರಿಗೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅದು ಎಲ್ಲವನ್ನು ಕಬಳಿಸತಕ್ಕ ಕಾಲದೊಡನೆ ಸೇರಿ ಕುಯ್ದ ಮರದ ಪುಡಿಯನ್ನು ಗಾಳಿಯು ತೂರಿಸುವಂತೆ ಪ್ರಾಣಿಗಳನ್ನು ಕೊನೆ ಮುಟ್ಟಿಸುವುದು. ಮನುಷ್ಯನು ಧನ, ಧಾನ್ಯ, ಪಶು, ಹೆಂಡಿರು, ಮಕ್ಕಳು, ಕುಲ, ಗೌರವ, ಅಮೂಲ್ಯ ದ್ರವ್ಯಗಳು ಮುಂತಾದ ಸಕಲ ಭಾಗ್ಯಗಳನ್ನು ಹೊಂದುವುದು ಅವನ ಪುಣ್ಯ ಪಾಪ ಕರ್ಮಗಳಿಂದಲೇ ಎಂದನು. ಓ ಯುಧಿಷ್ಠಿರ, ಹೀಗೆ ಪರಾಶರನು ಯಥಾವತ್ತಾಗಿ ತಿಳಿಸಿದ ತತ್ವಗಳನ್ನು ಕೇಳಿ ಧರ್ಮರಥನಾದ ಜನಕನು ಅಪಾರ ಸಂತೋಷವನ್ನು ಹೊಂದಿದನು. ಇದು ಮುನ್ನೂರ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.